ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Mr Teju ಅಂತ. ಇವತ್ತ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಕರ್ನಾಟಕ ಬಂದಾಗಿರುವಂಥದ್ದು. ಇವತ್ತು ಬೆಂಬಲ ತುಂಬ ಚೆನ್ನಾಗಿ ಜನ ಕೊಟ್ಟಿರುವಂಥದ್ದು. ಮತ್ತು ಒಂದು ಏನಪ್ಪ ಬೇಸರ ಅಂದರೆ, ತುಂಬ ಜನಕ್ಕೆ ಕನ್ನಡ ಪರ ಹೋರಾಟಗಾರರಿಗೆ ಬೇಸರ ಆಗೋದೇನಪ್ಪ ಅಂದರೆ ಈ ಪೊಲೀಸರಿಂದ. ಈ ಪೊಲೀಸ್ ಏನು ಮಾಡ್ತಾರೆ ಅನ್ನೋದು ನೀವು ಏನೇ ತಗೊಳ್ಳಿ, ನಮ್ಮ ಕನ್ನಡಿಗರಾಯಿತು ಯಾರೇ ಆಯಿತು, ಕನ್ನಡ ಪರ ಹೋರಾಟಗಾರರು ಏನೇ ಹೋರಾಟ ಮಾಡ್ತೀನಿ ಅಂತ ಹೋದಾಗ ಅವರು ಕತ್ತಿ ತಗೊಂಡೋಗೋದಿಲ್ಲ, ಮತ್ತು ಏನು ಚಾಕು ಚೂರಿ ಏನೈತೋ ಅದೇನು ತಗೊಂಡೋಗೋದಿಲ್ಲ ಯುದ್ಧ ಮಾಡೋದಕ್ಕೆ. ಈ ಪೊಲೀಸ್ನವ್ರ ರೀತಿ ಯಾವ ರೀತಿ ಮೈಂಡ್ಸೆಟ್ಟು ಅಂದರೆ, ಇವ್ರೇನೋ ಕನ್ನಡ ಪರ ಹೋರಾಟಕ್ಕೆ ಬರ್ತಾರೆ, ಏನೋ ಯಾರನ್ನೋ ಕೊಲೆ ಮಾಡಿಬಿಡ್ತಾರೆ, ಅಥವಾ ಏನೋ ದೊಡ್ಡ ದೊಡ್ಡ ಬಾಂಬ್ ಹಾಕ್ಬಿಡ್ತಾರ, ಅಥವಾ ಯಾರನ್ನೋ ಒಟ್ಟಾಡ್ಸ್ಕೊಂಡು ಹೊಡಿತಾರ, ಈ ಥರ ಮೈಂಡ್ಸೆಟ್ಟಲ್ಲಿ ಬರ್ತಾರೆ. ಈ ಕನ್ನಡ ಪರ ಎಲ್ಲರೂ ಹೋರಾಟ ಮಾಡ್ತಿದ್ದಾರೆ, ಇವತ್ತೇನೋ ಕನ್ನಡ ಬಂದು ಅಲ್ಲಿಗೆ ನೂರಾರು ಜನ ಪೊಲೀಸ್ನನ್ನ ಅಲ್ಲಿಗೆ ಹಾಕಿರ್ತಾರೆ. ಯಾಕೆ ಹಾಕಿರ್ತಾರೆ? ಅವ್ರೇನು ಯಾರನ್ನಾರು ಕೊಲೆ ಮಾಡೋಕೆ ಹೋಗ್ತಿದ್ದಾರಾ, ಅಥವಾ ಏನಾರ ದೌರ್ಜನ್ಯ ಮಾಡೋಕೆ ಹೋಗ್ತಿದ್ದಾರಾ, ಯಾರನ್ನ ಹಿಡ್ಕೊಂಡು ಹೊಡಿತಾವ್ರ? ಆದಂಥ ಅವಮಾನ ಸರ್ಕಾರ ಯಾವಾಗ ಅದ್ರ ಬಗ್ಗೆ ಗಮನ ಕೊಡೋದಿಲ್ವೋ ಅಂಥ ಟೈಮಲ್ಲಿ ಈ ಹೋರಾಟ ಎಲ್ಲ ಮಾಡ್ತಾರೆ. ಈಗಿನ ಸರ್ಕಾರನೇ ಇಂಥವಕ್ಕೆಲ್ಲ ನ್ಯಾಯ ಕೊಡಿಸ್ಬಿಟ್ಟು ಕನ್ನಡಿಗರು, ಕನ್ನಡ ಪರ ಹೋರಾಟಗಾರರು ಯಾಕೆ ಹೋರಾಟ ಮಾಡ್ತಿದ್ರು? ಹಾಂ, ಈಗೇನೋ ಅವ್ರು ಏನೋ ಮಾಡಿಬಿಡ್ತಾರೆ ಏನು ಅಂತ, ಅವ್ರು ಏನು ಕೊಲೆ ಮಾಡಲ್ಲ ಸ್ವಾಮಿ, ಯಾವುದೇ ಕಾರಣಕ್ಕೂ ಎಲ್ಲೆಲ್ಲಿ ಬಾಂಬ್ ಹಾಕೋದಿಲ್ಲ. ಕನ್ನಡಿಗರಿಗೆ ಅಥವಾ ಕರ್ನಾಟಕದಲ್ಲಿರೋರಿಗೆ ಯಾರಿಗೆ ಅವಮಾನ ಆಗುತ್ತೋ ಸಮಸ್ಯೆ ಕುರಿತು ಹೇಳ್ಕೊಂತಾರೆ ಅಷ್ಟೇ. ಹೇಳಿದ್ರು ಕೇಳಲಿಲ್ಲ ಅಂದರೆ ಈ ಥರ ಹೋರಾಟ ಮಾಡ್ತಾರೆ. ಏನಾಯಿತು ಏನು ಅಂತ ಕೇಳ್ಬಿಟ್ಟು ಅದಕ್ಕೆ ಪರಿಹಾರ ಕೊಡೋದು ಬಿಟ್ಟು ಪೊಲೀಸ್ನವ್ರನ್ನ ಮುಂದೆ ಬಿಟ್ಟು ಅವ್ರ ಕಡೆಯಿಂದ ಎಲ್ಲರನ್ನೂ ಅರೆಸ್ಟ್ ಮಾಡಿಸಿ ಜೈಲ್ಗೆ ಹಾಕಿಸ್ತೀರ. ಜೈಲ್ಗೆ ಹೋಗೋರು ಹೆಂಗೆ ಗೊತ್ತಾ? ತಪ್ಪು ಮಾಡಿದವ್ರು ಮಾತ್ರ, ನ್ಯಾಯ ಕೇಳೋರಲ್ಲ. ನಿಮ್ಗೇನಾಗ್ಬಿಟ್ಟೈತೆ ಅಂದರೆ, ಇದೊಂದು ಚೆನ್ನಾಗಿ ಗೌರ್ಮೆಂಟವರು, ಈಗಿನ ಗೌರ್ಮೆಂಟವ್ರು ಚೆನ್ನಾಗಿ ಏನಾರು ಯಾರು ಏನು ಧಿಕ್ಕಾರ ಹಾಕ್ಬಿಟ್ರೆ, ಓ ಯಾರೋ ಏನೋ ದೊಡ್ಡ ಮಟ್ಟದಲ್ಲಿ ಏನೋ ಮಾಡ್ತವ್ರೆ ಅಂದ್ಬಿಟ್ರೆ ಅವ್ರನ್ನ ತಗೊಂಡೋಗಿ ಜೈಲ್ಗೆ ಹಾಕ್ಬಿಡೋದು. ಜೈಲ್ಗೆ ಹಾಕ್ಬಿಟ್ಟು ಆಮೇಲೆ ಒಂದು ದಿವಸ ಆದಮೇಲೆ ಬಿಟ್ಟು ಕಳಿಸ್ಬಿಡೋದು. ಯಾಕೆ ಹೇಳು, ಅಷ್ಟೊತ್ತಿಗೆಲ್ಲ ಜನಗಳು ನೋಡಿ ಸುಮ್ಕಾಗಿರ್ತಾರಲ್ಲ, ಮತ್ತಿನ್ಯಾರು ಏನು ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಅದ್ರ ಬದಲು ಇವ್ರ ಸಮಸ್ಯೆ ಏನು ಅಂತ ಕೇಳ್ಬಿಟ್ಟು ಅದನ್ನ ಬಗೆಹರಿಸೋಷ್ಟು ಕಾಳಜಿ ನಿಮಗೂ ಇಲ್ಲ. ನೀವು ಆ ಜಾಗದಲ್ಲಿ ಕೂತಿರೋದೇ ಅದಕ್ಕೆ. ನಿಮ್ಮನ್ನು ಓಟ್ ಹಾಕಿ ಗೆಲ್ಸಿರೋದು ಇನ್ನೆಂತಕ್ಕೆ? ಜನಗಳ ಕಷ್ಟ ಕೇಳ್ಬಿಟ್ಟು ಅದನ್ನ ಪರಿಹಾರ ಮಾಡೋದಕ್ಕೆ ಮಾತ್ರ. ನೀವು ಅದು ಬಿಟ್ಬಿಟ್ಟು ಯಾರು ಏನೇ ಮಾಡಿದ್ರು ಕನ್ನಡಿಗರು ಯಾರ್ಯಾರು ಯಾರು ಅವಮಾನ ಮಾಡಿಬಿಟ್ರೆ ಅದನ್ನ ನೋಡ್ಬಿಡೋದು, ಸುಮ್ಕಾಗ್ಬಿಡೋದು. ಈಗಿನ ಸರ್ಕಾರನೇ ಅದೇ ರೀತಿ, ಯಾರು ಏನೇ ಹಾಳಾಗೋಗ್ಲಿ ಅವ್ರು ಮಾತ್ರ ತುಂಬ ಚೆನ್ನಾಗಿ ಮಾಡ್ಕೊಂಡಿರ್ಬೇಕು ಅಷ್ಟೇ. ನೋಡಿ, ಇವತ್ತ ಕನ್ನಡ ಪರ ಹೋರಾಟಗಾರರು ಹೋರಾಟ ಮಾಡಿದ್ರು, ನಿಲ್ಲಿಸಿ ಪ್ರತಿಭಟನೆ ಕೂಡ ಮಾಡಿದ್ರು. ಬಟ್ ಅಲ್ಲೆಲ್ಲೂ ಬಸ್ಸಿಗೆ ಕಲ್ಲೊಡಿಲಿಲ್ಲ ಅಥವಾ ಬೆಂಕಿ ಹಚ್ಚಲಿಲ್ಲ, ಯಾರನ್ನು ಕೊಲೆ ಮಾಡಲಿಲ್ಲ, ಯಾರನ್ನು ಯಾರಿಗೂ ನಾಯಿ ಚಚ್ಚಂಗೆ ಚಚ್ಚಲಿಲ್ಲ, ಏನೂ ಮಾಡಲಿಲ್ಲ. ಕೆಟ್ಟ ಘಟನೆ ನಡೀದಿಲ್ದಂಗೆ ಅವ್ರುಗಳು ಹೋರಾಟ ಮಾಡ್ಕೊಂಡು ಹೋದರು. ಆ ಒಂದು ಹೋರಾಟನ ನೀವು ಬೆಂಬಲಿಸ್ಬೇಕು ಹೊರತು ಅದನ್ನು ಬಿಟ್ಬಿಟ್ಟು ಹೇಟ್ ಮಾಡಬಾರ್ದು. ಏನು ಹೇಳಿ ನಿಮ್ಮ ಪೊಲೀಸ್ನವ್ರಿಗೆ? ಮತ್ತು ಪೊಲೀಸ್ನವ್ರ ಹಿಂದೆ ನಿಂತ್ಕೊಂಡು ಹೇಳ್ತಾರಲ್ಲ, ಹಾಗೆ ಮಾಡು ಹೀಗೆ ಮಾಡು, ಅವರನ್ನು ತಗೊಂಡೋಗಿ ಜೈಲ್ಗೆ ಹಾಕು, ಇವ್ರು ಮಾಡ್ತಿರೋದು ತಪ್ಪು ಅಂತ ಹೇಳ್ತಿರಲ್ಲ, ಹಿಂದೆ ಪೊಲೀಸ್ನವ್ರ ಕೈಲಿ ಮಾಡಿಸ್ತಿರಲ್ಲ, ನಿಮ್ಗಳಿಗೆ ಬುದ್ಧಿ ಇಲ್ಲ. ಮತ್ತು ನಮ್ಮ ಜನಗಳಿಗೆ ಇನ್ನೂ ಬುದ್ಧಿ ಇಲ್ಲ. ನಿಮ್ಮಂಥವ್ರನ್ನ ತಗೊಂಡೋಗಿ ಆ ಒಂದು ದೊಡ್ಡ ಮಟ್ಟದಲ್ಲಿ ಕೂರಿಸಿ ಸನ್ಮಾನ ಮಾಡ್ತಾರಲ್ಲ, ಅದಕ್ಕೆ ನಿಮ್ಗೆ ಏನನ್ನಿಸ್ತು ಇದ್ರ ಬಗ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.